ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕಾಂತೆಬೆನ್ನೂರು ಗ್ರಾಮದ ಹಳ್ಳಿ ಪಾಲಕರ ಮನೆ ಭೇಟಿ ನೀಡಿ ಎಸ್ಎಸ್ಎಲ್ಸಿ ಪರೀಕ್ಷೆ ತಯಾರಿಗಾಗಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ ಪ್ರಸಂಗ ಶನಿವಾರದಂದು ನಡೆಯಿತು. ತುಂಗಭದ್ರಾ ಪ್ರೌಢಶಾಲೆ ಮುಖ್ಯ ಗುರುಗಳಾದ ಸುರೇಶ್ ಅಂಗಡಿಯವರು ಮಾತನಾಡಿ, ವಿದ್ಯೆ ಅಮೂಲ್ಯ ರತ್ನ, ಅದನ್ನು ಬಳಸಿಕೊಂಡವರು ವಿಜಯಶಾಲಿಯಾಗುತ್ತಾರೆ. ಪರೀಕ್ಷೆ ಎಂಬ ಯುದ್ಧದಲ್ಲಿ ಭಯಭೀತರಾಗದೆ ಶ್ರದ್ಧೆ, ನಿಷ್ಠೆ, ಕಠಿಣ ಪರಿಶ್ರಮದಿಂದ ವಿದ್ಯಾರ್ಥಿಗಳು ವಿದ್ಯಾರ್ಜನೆಗೈದರೆ ಎಂತಹ ಕಠಿಣ ವಿಷಯಗಳನ್ನು ಕರಗತ ಮಾಡಿಕೊಂಡು ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಬಲ್ಲರು. ನಿಮ್ಮಲ್ಲಿ ಪೂರ್ವ ಸಿದ್ಧತೆ, ಗುರಿ, ಇಚ್ಛಾಶಕ್ತಿ, ಗ್ರಹಿಸುವಿಕೆ, ಓದುವಿಕೆಯಿಂದ ನೀವು ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿರಿ ಎಂದು ಪೋಷಕರ ಮನೆ ಭೇಟಿ ವೇಳೆಯಲ್ಲಿ ವಿದ್ಯಾರ್ಥಿಗಳಿಗೆ ಅಕ್ಷರ ಕ್ರಾಂತಿ ತಿಳುವಳಿಕೆ ಮಾರ್ಗದರ್ಶನ ಮಾಡಿದರು. ತುಂಗಭದ್ರಾ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಸುರೇಶ್ ಅಂಗಡಿ, ದೈಹಿಕ ಶಿಕ್ಷಕ ಸ್ವಾಮಿನಾಥ ರಾಮಸ್ವಾಮಿ, ಸಮಾಜ ವಿಜ್ಞಾನ ಶಿಕ್ಷಕ ಜಿ ಆನಂದ್, ಗಣಿತ ವಿಷಯ ಶಿಕ್ಷಕ ಸಂಗಮೇಶ್ ಸುಂಕುದ್ ಪ್ರಸಾದ್ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕ ಗಳಿಸಲು ಉಪಯುಕ್ತ ಮಾಹಿತಿ ನೀಡಿದರು. ಗ್ರಾಮೀಣ ಭಾಗದ ಪಾಲಕರು ಸಹ ಉಳಿದ ದಿನಗಳಲ್ಲಿ ಮಕ್ಕಳು ಓದಲು ಹೆಚ್ಚು ಆದ್ಯತೆ ನೀಡುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಶನಿವಾರದಂದು ತಿಪ್ಪಾಪುರ, ಶಿವಪುರ, ಮಾಗಳ, ಕಾಂತೆಬೆನ್ನೂರು, ಹೊನ್ನೂರು ಗ್ರಾಮಗಳ ಪಾಲಕರ ಮನೆಗೆ ಭೇಟಿ ನೀಡಿ ಮಾರ್ಗದರ್ಶನ ನೀಡಿದ್ದು ವಿಶೇಷವಾಗಿತ್ತು. ಮಕ್ಕಳ ಭವಿಷ್ಯತ್ತಿನ ಕಾಳಜಿಗಾಗಿ ನಿರಂತರವಾಗಿ ಶ್ರಮಿಸುತ್ತಿರುವ ತುಂಗಭದ್ರಾ ಪ್ರೌಢಶಾಲೆಯ ಮುಖ್ಯ ಗುರುಗಳು ಹಾಗೂ ಶಿಕ್ಷಕ ವೃಂದಕ್ಕೆ ಸಿಡಿದೆದ್ದ ಮೃತ್ಯುಂಜಯ ಚಾನಲ್ ವತಿಯಿಂದ ಅನಂತ ಕೋಟಿ ನಮಸ್ಕಾರಗಳು. ಮಕ್ಕಳ ಭವ್ಯ ಭವಿಷ್ಯತ್ತು ಉಜ್ವಲವಾಗಲಿ ಎಂಬ ಕಾಯಕ ಜ್ಯೋತಿ ಸಂಕಲ್ಪದ ಹೆಜ್ಜೆ ಮಕ್ಕಳ ಬಾಳಿಗೆ ಬೆಳಕು ನೀಡಬಲ್ಲದು. ಅತ್ಯುತ್ತಮ ಅಂಕ ಗಳಿಸಲು ಸುರೇಶ್ ಅಂಗಡಿ ಹಾಗೂ ಶಿಕ್ಷಕರೊಂದ ಟೀಮ್ ವರ್ಕ್ ಮಾಡಿದ್ದು, ಮಕ್ಕಳ ಭವ್ಯ ಭವಿಷ್ಯತ್ತು ಉಜ್ವಲವಾಗಲಿ ಎಂಬ ಹಾರೈಕೆ ಹಾಗೂ ಮಕ್ಕಳ ಭವಿಷ್ಯತ್ತಿಗಾಗಿ ಹೋರಾಡುತ್ತಿರುವ ಇಂತಹ ಶಿಕ್ಷಕ ವೃಂದಕ್ಕೆ ಎಂಥವರೂ ಕೂಡ ಹೆಮ್ಮೆ ಪಡಬೇಕು. ಮಕ್ಕಳ ಭವ್ಯ ಭವಿಷ್ಯತ್ತು ಕಾಳಜಿ ನಿರಂತರವಾಗಿ ನಡೆಯಲಿ.